ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ 99% ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ ಇದನ್ನ ತಗೊಂಡೋಗ್ಬಿಟ್ಟು ರೋಡ್ ಬಿಸಾಕ್ತಾರೆ.
ಹಾಂ ಹಾಂ ಹಾಂ
ಇದು ಮೇಯ್ನ್ ಪೊಟಾಸು,
ಓಕೆ.
ಇದು ಮೇಯ್ನ್ ಪೊಟಾಸ್. ಇದು ಈ ಪೊಟಾಸ್ನ ರೋಡ್ ಬಿಸಾಕ್ಬಿಟ್ಟು ಅಂಗಡಿಲಿ ಸಿಕ್ಕೋ ಪೊಟಾಸನ್ನ ಗಾಡಿಲಿ ತಂದು ಹಾಕ್ತಾರೆ.
ಹ್ಞೂ ಹ್ಞೂ ಓಕೆ. ಇದು ಜ್ಞಾನದ ಕೊರತೆ.
ಇದನ್ನ ಯಾರು ಹೇಳ್ಬೇಕು? ರಾಷ್ಟ್ರಪತಿ ಹೇಳ್ಬೇಕಾ, ಪ್ರಧಾನಿ ಹೇಳ್ಬೇಕಾ, ಕೃಷಿ ಅಧಿಕಾರಿಗಳು ಹೇಳ್ಬೇಕಾ, ಅಥವಾ ನಿಮ್ಮ ಯೂಟ್ಯೂಬ್ ಚಾನಲ್ ಅವ್ರು ಹೇಳ್ಬೇಕಾ, ಅಲ್ಲ ನಮ್ಮಂತ ಬಡ ರೈತರು ಹೇಳ್ಬೇಕಾ?
ಹ್ಞೂ
ಕೃಷಿಯಲ್ಲಿ ಚೆನ್ನಾಗಿ ನೆನಪಿಟ್ಕೊಳ್ಳಿ, ಪೂರ್ವಕ್ಕೆ ಯಾವುದೇ ಜಮೀನಿಗೆ ಡೌನ್ ಇರಬೇಕು. ಕೃಷಿಗೆ ಬಹಳ ಯೋಗ್ಯವಾದ ಜಮೀನಿದು ಪೂರ್ವಕ್ಕೆ.
ಪೂರ್ವಕ್ಕೆ ಸೂರ್ಯ ಹುಟ್ಟೋ ಕಡೆ, ಓಕೆ.
ಸೂರ್ಯ ಹುಟ್ಟೋದ್ ಕಡೆಗೆ ಡೌನ್ ಇರಬೇಕು.
ಹ್ಞೂ
ಇದು ಕೃಷಿಗೆ ಬಹಳ ನಂಬರ್ 1 ಜಮೀನಿದು.
ಓಕೆ. ಹಾಂ,
ಗೊತ್ತಿಲ್ಲದೆ ಇರೋದು ತಿಳಿದೇ ಇರೋದು ಒಂದು ಸತ್ಯ ಹೇಳ ನಿಮ್ಮನ್ನ ಇವತ್ತೇ ನಾನು ಫಸ್ಟ್ ಭೇಟಿ ಮಾಡಿರೋದು.
ಹೇಳಿ.
ಒಂದು ಸತ್ಯ ಹೇಳ,
ಹಾಂ
ನಿಮ್ಮ 1 ಮೀಟರ್ 1 ಮೀಟರ್ ಜಾಗದಲ್ಲಿ, 1 ಮೀಟರ್ 1 ಮೀಟರ್ ಜಾಗದಲ್ಲಿ ಒಂದು ರಾತ್ರಿಗೆ 12 ಲೀಟರ್ ಇಬ್ಬನಿ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
48 ವರ್ಷದ ಹಿಂದೆ ಕರ್ನಾಟಕ ಸರ್ಕಾರದಲ್ಲಿ ಇಬ್ಬನಿಯಲ್ಲಿ ನೀರು ಮಾಡಕ್ಕೆ ಅಂದ್ಬಿಟ್ಟು IAS ಅಧಿಕಾರಿ ಒಬ್ಬನ್ನ ಅಧ್ಯಕ್ಷರು ಮಾಡಿದ್ರು. ಡ್ರಿಪ್ ಕಂಪನಿಯವರು ಆ ಪೋಸ್ಟ್ನ ತೆಗೆದು ಹಾಕಿಸಿದ್ರು.
ಹ್ಞೂ
ಯಾಕೆಂದ್ರೆ ಅವರೆಲ್ಲರೂ ಈ ಮೆಥಡ್ ಅನ್ನು ಅನುಸರಿಸ್ಬಿಟ್ರೆ ಅವ್ರೇನ್ ಮಣ್ಣ ತಿನ್ನೋದು ಡ್ರಿಪ್ ಪೈಪ್ನವರು.
ಹ್ಞೂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಈಗ ಇಲ್ಲಂತೂ ನೀರು ಮಸ್ತ್ ಬೇಕಾ ಸರ್? ಈಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಸರ್, ನಮ್ಮ ಕಡೆ ನೀರು ಇಲ್ಲವೇ ಇಲ್ಲ.
ಹಾ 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 ಹಾ
ಬೋರ್ ಹಾಕಿದ್ರು ಕೂಡ ನೀರು ಬರಲ್ಲ.
ಹ್ಮ್ ಹ್ಮ್
ಅಂಥ ಪ್ರದೇಶಕ್ಕೆ ಏನು ಮಾಡ್ತೀರಿ? ಎಂಥ ಕೃಷಿಗಳು ಅಳವಡಿಸ್ಕೊಳಕ್ಕಾಗತ್ತೆ ಅಲ್ಲಿ ಅವರು
ಅಲ್ಲಲ್ಲ, ಅಂಥವ್ರಿಗೆ ಏನಂದ್ರೆ ಆರಂಭದಲ್ಲಿ ನಮಗೆ ಒಂದು 2ರಿಂದ 3 ತಿಂಗಳಾದ್ರೂ ಸ್ವಲ್ಪ ಮಟ್ಟಿಗೆ ನೀರು ಬೇಕು. ಅಂದ್ರೆ ಅವ್ರಿಗೆ ಇದಕ್ಕಿಂತ ಬೇರೆ ಮಾಡಲ್ ಕೊಡ್ಬೇಕು, ನಾವು
ಆರಂಭದಲ್ಲಿ? ಹ್ಞೂ ಓಕೆ.
ಬೇರೆ ಮಾಡಲ್ ಕೊಡ್ಬೇಕು. ಈಗ ಉದಾಹರಣೆಗೆ ನಿಮ್ಗೆ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಈಗ ತೆಂಗು 40 ಡಿಗ್ರಿ ಟೆಂಪ್ರೇಚರ್ಲಿ ತೆಂಗು ಆಗ್ತದೆ.
ಹ್ಞೂ
ಆ 40 ಡಿಗ್ರಿ ಟೆಂಪ್ರೇಚರ್ಲಿ ತೆಂಗು ನಮಗೆ ಬೆಳವಣಿಗೆ ಆಗೋದಾದ್ರೆ, ನೀವುಗಳು ಅಲ್ಲಿ ಬಿಜಾಪುರ, ಹುಬ್ಳಿ, ಧಾರವಾಡ, ಬೆಳಗಾವಿಯವರೆಲ್ಲ ಏನ್ ಮಾಡ್ಬೇಕಂದ್ರೆ, ಯಾವುದೋ ಗಿಡ ನೀರು ಕಮ್ಮಿ ತಗೊಳ್ತೆ ಆ ಗಿಡವನ್ನು ಫಸ್ಟ್ ನಟ್ಕೊಳ್ಬೇಕು. ನೇರಳೆ, ಮಾವು, ನಿಮ್ಮ ಹಲಸು,
ಹ್ಞೂ
ಇನ್ನು ಅನೇಕ ಗಿಡಗಳಿಗೆ ನೀರು ಕಮ್ಮಿ ಸಾಕು, ಬೇಲ, ಇದಕ್ಕೆಲ್ಲ ನೀರು ಕಮ್ಮಿ ಸಾಕು. ಆ ಗಿಡಗಳನ್ನ ಹಾಕೊಂಡಾಗ ಏನಾಗ್ತದೆ ನಿಮ್ಗೆ ಅಲ್ಲಿ ಏನಾಗ್ತದೆ, 40 ಡಿಗ್ರಿ ಟೆಂಪ್ರೇಚರ್ ಇರೋದು 30ಕ್ಕೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ 30ಕ್ಕೆ ಬರುವಂಥ ಗಿಡಗಳು ಇನ್ನು ಯಾವ್ದ್ಯಾವ್ದಿದೆ? ನಿಮ್ಮ ಸಪೋಟ, ಚಕ್ಕೆ, ಲವಂಗ, ಜಾಯಿಕಾಯಿ ಇಂಥದನ್ನೆಲ್ಲ ನೀವು 30 ಡಿಗ್ರಿ ಹಾಕೊಳ್ಬೋದು. ಆ ಗಿಡಗಳೆಲ್ಲ ಹಾಕೊಂಡಾದ್ಮೇಲೆ ಆ ವಾತಾವರಣ ಏನಾಗ್ತದೆ, 20 ಡಿಗ್ರಿ ಟೆಂಪ್ರೇಚರ್ ಬರ್ತದೆ ಜಾಗ, ವಾತಾವರಣ. ನೀವು ವಾತಾವರಣನ ಕ್ರಿಯೇಟ್ ಮಾಡಬೇಕು.
ಹ್ಞೂ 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 ಓಕೆ. 40 ಡಿಗ್ರಿ ಇದ್ದಿದ್ದು 30ಕ್ಕೆ ತೊಗೊಂಬಂದ್ರಿ, 35 20ಕ್ಕೆ ತೊಗೊಂಬಂದ್ರಿ.
20 ಬಂದರೆ 20ರಲ್ಲಿ ಏನೇನು ಬೆಳೆ ಆಗ್ತದೆ?
ಹ್ಞೂ ಹ್ಞೂ
ನಿಮ್ಮ ಬಾಳೆ ಆಗ್ತದೆ, ಆಮೇಲೆ ನಿಮ್ಮ ಬೇರೆ ಗೆಣಸುಗಳೆಲ್ಲ ಆಗ್ತವೆ, ಇದೆಲ್ಲ ಆಗ್ತದೆ.
ಹ್ಞೂ
ಆಮೇಲೆ ಅದನ್ನ ಏನು ಮಾಡಬೇಕು, ಅದೆಲ್ಲ ಗಿಡಗಳೆಲ್ಲ ಅಲ್ಲಿ ಹಾಕಿದ್ಮೇಲೆ ಅದು 10ಗೆ ಬರ್ತದೆ.
ಹ್ಞೂ
10ಗೆ ಬಂದಾಗ ಏನಾಗ್ತದೆ, ನೀವು ಕಾಫಿ ಹಾಕೊಳ್ಬೋದು, ನೀವು ಏಲಕ್ಕಿ ಹಾಕೊಳ್ಬೋದು, ಬೇರೆ ಎಲ್ಲ ಗಿಡಗಳನ್ನ ಹಾಕ್ಬೋದು. ನೀವು ವಾತಾವರಣವನ್ನು ಕ್ರಿಯೇಟ್ ಮಾಡಬೇಕು.
ಅಂದರೆ ಮ್ಯಾಜಿಕ್ ಒಂದೇ ಸಲ ನಡೆಯಲ್ಲ ಇದು ಈಗ.
ನಡೆಯಲ್ಲ. ಯಾಕೆ? ನಿಮ್ಮ ಕಡೆಗೆ ನಡೆಯಲ್ಲ, ನಿಮ್ಮ ಕಡೆಗೆ ನಡೆಯಲ್ಲ, ಆಗಲ್ಲ.
ಹಾಂ ಹ್ಞೂ ಅಷ್ಟು ಒಂದೇ ಸಲ ಹಾಕ್ತೀನಿ ಅಂದ್ರೆ ಆಗಲ್ಲ ಮೊದಲು.
ನೀವು ಮೊದಲೇ ಏಲಕ್ಕಿ ಹಾಕ್ತೀನಿ ಅಂದ್ರೆ ನಡೆಯಲ್ಲ ಅಲ್ಲಿ.
ಹ್ಞೂ
ನೀವು ಏಲಕ್ಕಿ ಹಾಕ್ಬೇಕಂತ ಹೇಳಿದ್ರೆ ಅದಕ್ಕಿರುವಂಥ ವಾತಾವರಣವನ್ನು ಕ್ರಿಯೇಟ್ ಮಾಡಬೇಕು.
ಹ್ಞೂ
ಆ ವಾತಾವರಣನ ಈಗ ನಮ್ಮಲ್ಲಿ, ಈಗ ನಿಮ್ಮಲ್ಲಿ ಉದಾಹರಣೆಗೆ ನಿಮ್ಮ ಕಡೆ ಏನಂದ್ರೆ ಅಡಿಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಜನ ಏನು ಮಾಡ್ತಾರೆ, ಅಡಿಕೆ ಆಗೋದಿಲ್ಲ ಅಂತ ಹೇಳ್ಬಿಡ್ತಾರೆ ಅವರು.
ಹ್ಞೂ ಹ್ಞೂ
ಹೌದು, ಅಡಿಕೆ ಆಗೋದಿಲ್ಲ ಅಲ್ಲಿ. ಅಡಿಕೆ ಆಗೋದಾದ್ರೆ ನೀವೇನು ಮಾಡ್ಬೇಕು ಅಂತ ಹೇಳಿದ್ರೆ, ಮೊದಲು ನೀವು ಬಾಳೆಯನ್ನು ಹಾಕೊಳ್ಬೇಕು.
ಹ್ಞೂ ಹ್ಞೂ
ಬಾಳೆಯನ್ನು ಹಾಕೊಂಡಾಗ ಏನಾಗ್ತದೆ, ಅದು ನರಳು ಕ್ರಿಯೇಟ್ ಆಗ್ತದೆ.
ಹ್ಞೂ
ಆ ನರಳು ಕ್ರಿಯೇಟ್ ಆದಾಗ ನೀವು ಅಡಿಕೆ ಹಾಕಿ ಒಂದು 3 ವರ್ಷ 4 ವರ್ಷ ನೀವೇನು ಮಾಡಬೇಕು, ಬಾಳೆನ ಹಾಗೆ ಬಿಡಬೇಕು.
ಹ್ಞೂ ಹ್ಞೂ
ಬಾಳೆ ನಾವು ಬಾಳೆ ಗೊನೆಗೆ ಹಾಕಿದಿರಲ್ಲ, ಮುಂದೆ ನಾವು ಅಡಿಕೆ ಹಾಕಬೇಕು ಅನ್ನೋದಕ್ಕೆ ನಾವು ಬಾಳೆ ಹಾಕಿರೋದು.
ಹ್ಞೂ ಓಹೋ, ಓಕೆ.
ಬಾಳೆಯಲ್ಲಿ ಬರೋಷ್ಟು ಬರ್ತದೆ
ವಾತಾವರಣ ಸೃಷ್ಟಿ ಮಾಡಕ್ಕೆ ಹಾಕಿರೋದು ಅದು ಬೆಳೆಗಲ್ಲ, ಲಾಭಕ್ಕಲ್ಲ, ಕಮರ್ಷಿಯಲ್ ಅಲ್ಲ.
ಅಷ್ಟೇ ಅಲ್ಲ ವಾತಾವರಣ.
ಹಾಂ.
ಅದನ್ನು ನಿಮ್ಗೊಂದು 50% ಇನ್ಕಮ್ ಬಂದೇ ಬರ್ತದೆ.
ಹ್ಞೂ
ಈಗ ಕೆಲವರೆಲ್ಲ 150, 20, 40 ಕೆಜಿ ಬಂದ್ಬಿಡ್ತದೆ ಬಾಳೆಗೊನೆ ಅಂತ ಹೇಳ್ತಾರೆ. ಈಗ ಬನ್ನಿ ಎಕ್ಸಾಂಪಲ್ ಇವಾಗ ನೋಡಿ.
ಹ್ಞೂ ಹ್ಞೂ
ಈಗ ನಿಮ್ಗೆ ಏನಾಗ್ತದೆ, ಜನ ಏನು ಹೇಳ್ತಾರೆ, ನಮಗೆ 30 ಕೆಜಿ ಬರ್ಬೇಕಪ್ಪ ಬಾಳೆಗೊನೆ ಅಂತಾರೆ.
ಹ್ಞೂ ಹ್ಞೂ
ಈ 30 ಕೆಜಿ ನಿಮಗೆ ಬಾಳೆಗೊನೆ ಬರ್ಬೇಕು ಅಂದ್ರೆ,
ಹ್ಞೂ
ಇರ್ಲಿ ಇರ್ಲಿ, 30 ಕೆಜಿ ಬಾಳೆಗೊನೆ ಬರ್ಬೇಕಂದ್ರೆ ಅವನೇನ್ ಮಾಡ್ತಾನೆ ಅಂತ ಹೇಳಿದ್ರೆ, ಎಲ್ಲವನ್ನ ಕಟ್ ಮಾಡಿ ಒಂದನ್ನು ಬಿಟ್ಕೊಳ್ತಾನೆ.
ಹ್ಞೂ
ಅರ್ಥ ಆಯ್ತಾ?
ಹ್ಞೂ
ನಾವಿಲ್ಲಿ ಮಾಡಿರೋದು ಗುಂಪು ಬಾಳೆ ಅಂತ. ಇದು ನಮ್ಮ ಒಂದು ಬಾಳೆಯಿಂದ ಒಂದು ಬಾಳೆಗೆ 18 ಅಡಿ ಅಂತರ, ಒಂದು ಬಾಳೆಯಿಂದ ಒಂದು ಬಾಳೆಗೆ 18 ಅಡಿ ಅಂತರ.
ಹ್ಞೂ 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 ಹ್ಞೂ
ಕೆಲವರು ಎಲ್ಲ ಏನ್ ಮಾಡ್ತಾರೆ, 6 ಅಡಿ 8 ಅಡಿಗೆ ಹಾಕ್ತಾರೆ.
ಹ್ಞೂ
ಆ 8 ಅಡಿ 6 ಅಡಿಗೆ ಹಾಕಿರೋನು 1 ಎಕರೆಲ್ಲಿ ಏನು ಇನ್ಕಮ್ ತಗೊಳ್ತಾನೋ ಅದೇ ಇನ್ಕಮ್ನ ನಾವು 120 ಗಿಡ ಹಾಕಿ ತಗೊಳ್ತೀವಿ.
ಹ್ಞೂ ಓಹೋ, ಓಕೆ. ಹಾಂ.
ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ನನಗೆ ನೀವೇನ್ ಮಾಡ್ತಾನೆ ಅಂದ್ರೆ, ಇಲ್ಲಿ ಈಗ ಇದರಲ್ಲಿ ನಿಮಗೆ 30 ಕೆಜಿ ಬರಬೇಕು ಅಂತ ನೀವು ಪ್ಲಾನ್ ಮಾಡ್ತೀರಿ.
ಹ್ಞೂ ಹ್ಞೂ
ಈ 30 ಕೆಜಿ ಬರ್ಬೇಕಂದಾಗ ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ, ಇರೋ ಮರಿನೆಲ್ಲ ಕಟ್ ಮಾಡ್ತಾರೆ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಒಂದೇ ಇರ್ತದಲ್ಲಿ. ನಾವೇನ್ ಮಾಡ್ತೀವಿ ಅಂದ್ರೆ, ಇಲ್ಲಿ ಎಲ್ಲವನ್ನ ಬಿಡ್ತೀವಿ.
ಹ್ಞೂ
ಇಲ್ಲಿ ಇವಾಗ ನಿಮ್ಗೆ ಇಲ್ಲಿ ಒಂದು 10 ಇದೆ.
ಹ್ಞೂ
ಈ 10ರಲ್ಲಿ ಈಗ ಏನಾಗಿದೆ, ನಿಮಗೆ ಒಂದು ಗೊನೆ ಬಂದ ಮೇಲೆ ಅದನ್ನ ತಗೊಂಡಾದ್ಮೇಲೆ ಪಕ್ಕದಲ್ಲಿ ಗೊನೆ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ನಮ್ಗೆ ಏನಾಗ್ತದೆ, ರೊಟೀನ್ ಗೊನೆ ಬರ್ತದೆ.
ಓಹೋ ಹೋ.
ಆಗ ಆ ವರ್ಷಕ್ಕೆ 6ರಿಂದ 8 ಗೊನೆ ಬರ್ತದೆ.
ಹಾಂ ಹಾಂ.
ಒಂದು ಗೊನೆ 10 ಕೆಜಿ ಬರಲಿ, ಒಂದು ಗೊನೆ 8 ಗೊನೆಗೆ ಎಷ್ಟಾಯ್ತು?
ಹ್ಞೂ 10 kg, 80 kg.
ನೀವು ಏನು ಖರ್ಚು ಮಾಡಿದಿರಿ ಅಲ್ಲಿಗೆ?
ಹ್ಞೂ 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 ಹ್ಞೂ
ಏನೂ ಮಾಡಿಲ್ಲ, ಇಲ್ಲಿ ನಟ್ಟಿರೋದಷ್ಟೇ. ಅಂದ್ರೆ ಇದಕ್ಕೆ ಅಂತ ನಾವು ಸಪ್ರೇಟ್ ಏನು ಮಾಡಲ್ಲ, ಎಲ್ಲದಕ್ಕೂ ಕೆಲಸ ಮಾಡುವಾಗ ಇದಕ್ಕೂ ಮಾಡ್ತೀವಿ ಅಷ್ಟೇ.
ಹ್ಞೂ
ಗೊತ್ತಾಯ್ತಾ? ಈ ರೀತಿ ನೀವು ಬಂದಾಗ ನಿಮ್ಗೆ ಲಾಸ್ಟ್ ನೋಡಿ ಬಂದಿದ್ದೆಲ್ಲ ಈಗ ಒಂದು ಆ ಕಡೆ ಮುಖ ಹಾಕಿದೆ ಒಂದೇ ಬುಡದಲ್ಲಿ, ಒಂದು ಈ ಕಡೆ ಮುಖ ಹಾಕಿದೆ, ಒಂದು ಈ ಕಡೆ ಮುಖ ಹಾಕಿದೆ, ಒಂದು ಆ ಕಡೆ ಮುಖ ಹಾಕಿದೆ.
ಹ್ಞೂ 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 ಹ್ಞೂ
ನೋಡಿದ್ರ ಯಾವ ತರ ಇದೆ ಅಂತ?
ಹ್ಞೂ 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 ಹ್ಞೂ
ಇದರಲ್ಲಿ ನಿಮ್ಗೆ ಗೊನೆ ಹಿಂಗೆ ರೊಟೀನ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಅದ್ರದ್ದು ಆಯಸ್ಸು ಮುಗಿದಾಗ ನೋಡಿ ಇವ್ರು ರೆಡಿ ಆಗ್ತಾರೆ,
ಹ್ಞೂ ಓಹೋ, ಪಕ್ಕದ್ದು.
ಇವ್ರು ರೆಡಿ ಆಗ್ತಾರೆ, ಇವ್ರು ರೆಡಿ ಆಗ್ತಾರೆ.
ಹಾಂ, ಚಿಕ್ಕ ಚಿಕ್ಕದು. ಹಾಂ, ಇದು ಹೋದ್ಮೇಲೆ ಇದು ಬರುತ್ತೆ,
ಇದನ್ನ ಇದು ಬರ್ತದೆ. ಇದನ್ನ ಏನ್ ಮಾಡ್ಬೇಕಂದ್ರೆ ನೀವು ಇದನ್ನ ಕಟ್ ಮಾಡಿ ಈ ಗಿಡವನ್ನ ಇಲ್ಲೇ ಬಗ್ಗಿಸ್ಬೇಕು.
ಹ್ಞೂ ಇಲ್ಲೇ ಬಗ್ಗಿಸ್ಬೇಕು. ಹಾಂ ಹಾಂ ಹಾಂ
ಇಲ್ಲಿ
ಗೊನೆ ತೆಗ್ದಿದೆ.
ನೋಡಿ, ಇಲ್ಲಿ ನಾವು ಬರ್ತೀವಿ, ಈ ಕೊನೆ ತೆಗ್ದೀವಿ, ಇಲ್ಲಿ ಇರುತ್ತೆ ಇದು.
ಹಾಂ. ಹ್ಞೂ.
ಇದ್ರದ್ದು ಎಲ್ಲ ರಸ ಈ ಬುಡ ತಗೊಳ್ತದೆ.
ಓಹೋ.
ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ 99% ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ ಇದನ್ನ ತಗೊಂಡೋಗ್ಬಿಟ್ಟು ರೋಡ್ ಬಿಸಾಕ್ತಾರೆ.
ಹಾಂ ಹಾಂ ಹಾಂ.
ಇದು ಮೇಯ್ನ್ ಪೊಟಾಸು,
ಓಕೆ.
ಇದು ಮೇಯ್ನ್ ಪೊಟಾಸ್. ಇದು ಈ ಪೊಟಾಸನ ರೋಡ್ ಬಿಸಾಕ್ಬಿಟ್ಟು ಅಂಗಡಿಲಿ ಸಿಕ್ಕೋ ಪೊಟಾಸನ ಗಾಳಿಲಿ ತಂದು ಹಾಕ್ತಾರೆ.
ಹ್ಞೂ ಹ್ಞೂ. ಓಕೆ. <laughs> ಇದು ಜ್ಞಾನದ ಕೊರತೆ.
ಇದನ್ನ ಯಾರು ಹೇಳ್ಬೇಕು? ರಾಷ್ಟ್ರಪತಿ ಹೇಳ್ಬೇಕಾ, ಪ್ರಧಾನಿ ಹೇಳ್ಬೇಕಾ, ಕೃಷಿ ಅಧಿಕಾರಿಗಳು ಹೇಳ್ಬೇಕಾ, ಅಥವಾ ನಿಮ್ಮ ಯೂಟ್ಯೂಬ್ ಚಾನಲ್ ಅವ್ರು ಹೇಳ್ಬೇಕಾ, ಅಲ್ಲ ನಮ್ಮಂತ ಬಡ ರೈತರು ಹೇಳ್ಬೇಕಾ?
ಹ್ಞೂ.
ತಗೊಂಡೋಗಲ್ಲಿ ಬಿಸಾಕ್ಬಿಡ್ತಾರೆ.
ಯಾರು ಹೇಳ್ತಾರೋ ಬಿಡ್ತಾರೋ, ನೀವಂತೂ ಮಸ್ಟ್ ಹೇಳ್ಬೇಕು ರೈತರು ಉಳಿಬೇಕಂದ್ರೆ.
ಅಲ್ಲ, ಇಲ್ಲಿ ಈಗ ನೋಡಿ, ಇದು ಸ್ಟಮ್ ನೋಡಿ ಯಾವ ತರ ಇದೆ ಸ್ಟಮ್ ಇದು.
ಹಾಂ.
ಇದು ಏನ್ ಮಾಡ್ತಂದ್ರೆ ಇದ್ರದ್ದು ಪೂರ್ತಿ ರಸವನ್ನ ಗೊನೆ ಕೊಟ್ಟಾದ್ಮೇಲೆ ಇದ್ರ ಪೂರ್ತಿ ರಸವನ್ನ ಈ ಗಿಡಕ್ಕೆ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಡೆವಲಪ್ ಆಗುತ್ತೆ. ಇದು ಈ ತರ ಇರೋದ್ರಿಂದ ಏನಾಗ್ತದೆ, ಈ ಗೊನೆ ಎಷ್ಟೇ ಗಾಳಿ ಮಳೆ ಬಂದ್ರು ಈ ಗಿಡ ಬೀಳಲ್ಲ.
ಹ್ಞೂ
ಯಾಕೆ ಬೀಳಲ್ಲ ಅಂದ್ರೆ ಅದಕ್ಕೆಲ್ಲ ಪಕ್ಕದಲ್ಲಿರೋಲ್ಲ ಹಿಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ.
ಹೆಂಗ್ ಬೀಳುತ್ತೆ ಅದು?
ಓಕೆ. ಹ್ಞೂ ಹ್ಞೂ ಹ್ಞೂ
ಬೀಳಕ್ ಚಾನ್ಸೇ ಇಲ್ಲ ಅದು. ಅದೇ ಸಿಂಗಲ್ ಆದ್ರೆ ಬೀಳುತ್ತೆ. ಈಗ ನೋಡಿ ನಿಮ್ಗೆ ಎಕ್ಸಾಂಪಲ್, ಇವಾಗ ಇಲ್ಲಿ ಇವಾಗ ನಿಮ್ಗೆ ಇಲ್ಲಿ ಏನಾಗುತ್ತೆ, ಇಲ್ಲೊಂದು 10 kg ಬರ್ತಂತ ಇಟ್ಕೊಳ್ಳಿ, ಒಂದು 8 kgನೇ ಬರಲಿ.
ಹ್ಞೂ. ಹಾಂ ಹಾಂ. ಹ್ಞೂ ಹ್ಞೂ.
ಔಷಧಿ ಹಾಕಿದಾರ, ಯೂರಿಯಾ ಹಾಕಿದಾರ, ಸುಫಲ ಹಾಕಿದಾರ, ಪೊಟಾಸ್ ಹಾಕಿದಾರ, ಏನು ಹಾಕಿಲ್ಲ ಅಲ್ಲ, ಅದೇ ಬಂದಿರೋದಲ್ವಾ?
ಇಲ್ಲ. ಹ್ಞೂ
ಅದೇ ಬಂದಿರೋದು, ಅದು ಅಮೃತಕ್ಕೆ ಸಮಾನ. ಅದು ನಮ್ಮ ಮಕ್ಕಳಿಗೆ ನಾವು ಇವತ್ತು ನಾನು ಹೇಳಿದ್ರೆ ಎಲ್ಲರಿಗೂ ಅಷ್ಟೇ, ಮಕ್ಕಳಿಗೆ ವಿಷ ಹಾಕ್ಬೇಡಿ, ನಿಮ್ಮ ಮಕ್ಕಳಿಗೆ ವಿಷ ಹಾಕ್ಬೇಡಿ. ವಿಷ ಅಂದ್ರೆ ಏನು?
ಹ್ಞೂ ಹ್ಞೂ
ಬೇಕರಿಲಿರೋ ಐಟಮು, ಆಮೇಲೆ ಏನು ಸಂಸ್ಕರಿಸಿರುವಂಥ ಆಹಾರಗಳು ಏನೇನು ಪಿಜ್ಜಾ, ಪಿಷ್ಟ, ಬರ್ಗರು, ಆಳು ಮೂಳು ಮಾರ್ಕೆಟಲ್ಲಿ ಸಿಕ್ಕೋದೆಲ್ಲ ಇವತ್ತು ವಿಷ ಆಗೋಗಿದೆ.
ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಉಳಿವಿಗೆ ಕೃಷಿಗೆ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಯಾರ ಉಳಿವಿಗೆ? ನಿಮ್ಮ ಉಳಿವಿಗೆ ಕೃಷಿಗೆ ಬನ್ನಿ. ನೀವು ಎಂಥ ದೊಡ್ಡ ಲಾರ್ಡ್ ಆಗಿರ್ಬೋದು, 2 ಎಕರೆ ಜಮೀನು ತಗೊಳ್ಳಿ, ನಿಮಗೂ ಹೆಂಡತಿ ಮಕ್ಳಿಗಿರೋಷ್ಟು ಆಹಾರ ತಗೊಳ್ಳಿ, ಬೆಳ್ಕೊಳ್ಳಿ, ಸಾಕು.
ಹ್ಞೂ ಹ್ಞೂ ಹ್ಞೂ
ಇದು ತಿಂದಾಗ ಅದ್ರ ರುಚಿ ಇದೆಯಲ್ಲ, ಮೊನ್ನೆ ಒಂದು ನಿಮ್ಗೊಂದು ಕಳ್ಸಿದ್ನಲ್ಲ ನಾನು, ಯಾರೋ ಒಬ್ರು ಹೇಳಿದ್ರು, ಅವರು ಅಬುದಾಬು ಡಾಕ್ಟರ್ ಅವರು,
ಹ್ಞೂ. ಹೌದು, ಆ ಹಣ್ಣಿನ ಬಗ್ಗೆ ವರ್ಣನೆ ಮಾಡಿದ್ದಾರೆ.
ಅಬುದಾಬು ಡಾಕ್ಟರ್ ಅವರು, ಅವ್ರ ಇಡೀ ಫ್ಯಾಮಿಲಿಯೇ ಡಾಕ್ಟರ್ ಫ್ಯಾಮಿಲಿಗಳು ಅವರು.
ಹ್ಞೂ ಹ್ಞೂ
ಕರೋನಾ ಆದ್ಮೇಲೆ ಅವ್ರು ಅದನ್ನ ಬಿಟ್ಬಿಟ್ಟು ಬಂದು ಇವತ್ತು ಅಲ್ಲಿ ಯಾರು ಪಕ್ಕ ತೋಟ ಅದು, ಬಹುಶಃ ಒಳಗೆ ಸೇರಿಸ್ತಾರಲ್ಲ ಗೊತ್ತಿಲ್ಲ ನನಗೆ, ಅವ್ರ ಹತ್ರ ಮಾಡ್ತಾರೆ.
ಹ್ಞೂ ಹ್ಞೂ.
ಹಾಗೆ ನೋಡಿ ಈ ರೀತಿ ಗುಂಪು ಬಾಳೆ ನೋಡಿ, ಈ ಬಾಳೆಯಿಂದ ಆ ಬಾಳೆಗೆ 18 ಅಡಿ.
ಹಾಂ ಹಾಂ. ಓಕೆ. ಹಾಂ.
ಮತ್ತೆ ಈಗ ಈ ಗಿಡ ಇದೆಯಲ್ಲ ಇಲ್ಲಿ ನೋಡಿ, ಈಗ ಎಷ್ಟಪ್ಪ, 1 ವರ್ಷನ 1.5 ವರ್ಷ.
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರು ಯಾರಾದ್ರೂ 1.5 ವರ್ಷದ ಗಿಡ ಹಾಕಿರೋದು ಈ ತರ ತೋರಿಸ್ಬಿಡಿ ನನಗೆ.
ಇದಕ್ಕೆ 13 ತಿಂಗಳು, ತೆಂಗಿಗೆ 1 ವರ್ಷ.
ಹ್ಞೂ.
ಹಾ, ಇದು 13 ತಿಂಗಳು, 1 ವರ್ಷ 1 ತಿಂಗಳು.
ಓಕೆ. ಈಗ ನನಗೆ ಮೊದಲಿನಿಂದ ಬರೋಣ. ಮೊದಲು ಇದು ಆಯಿತು ಸರ್, ಶುರು ಆಯಿತು ಸರ್. ಮೊದಲು ಏನು ಹಾಕಿದ್ರಿ, ಯಾವ ಗಿಡ ಹಾಕಿದ್ರಿ ಇದಕ್ಕೆ ಮೊದಲು ಶುರುವಾಗಿದ್ದು ಮೊದಲನೇದು?
ನೋಡಿ, ಬನ್ನಿ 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 ಬನ್ನಿ. ಈಗ ನೋಡಿ, ಇದು ಏಲಕ್ಕಿ, ಇದು ಏಲಕ್ಕಿ.
ಓಕೆ. ಇದು ಏಲಕ್ಕಿ.
ಈ ಏಲಕ್ಕಿ ನಾವು ಹಾಕ್ಬೇಕಾದ್ರೆ ಈ ವಾತಾವರಣವನ್ನು ಸೃಷ್ಟಿ ಮಾಡಬೇಕು.
ಹಾಂ ಹಾಂ.
ನೇರವಾಗಿ ಏಲಕ್ಕಿ ಹಾಕೋಕ್ಕಾಗಲ್ಲ, ಕಡಿಮೆ ಟೆಂಪ್ರೇಚರ್ ಬರುತ್ತೆ.
ಈಗ ಕಡಿಮೆ ಟೆಂಪ್ರೇಚರಲ್ಲಿ ಬರ್ತಿದೆ. ಓಕೆ. ಹ್ಞೂ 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 ಹ್ಞೂ
ಈಗ ಇಲ್ಲಿ ವಾತಾವರಣ ಸೃಷ್ಟಿ ಆಯ್ತು, ಆಯ್ತಾ ನೋಡಿ, ಅದು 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 ಏಲಕ್ಕಿನೇ, ಅದು ಏಲಕ್ಕಿನೇ.
ಹ್ಞೂ. ಓಕೆ. ಹಾಂ.
ಈ ಏಲಕ್ಕಿನ ನೇರವಾಗಿ ನೀವು ಹಾಕಿದ್ರೆ ಏಲಕ್ಕಿ ಸತ್ತೋಗ್ಬಿಡ್ತದೆ, ಉಳಿಯಲ್ಲ.
ಬರಲ್ಲ.
ಹಾಂ, ಓಕೆ.
ಇದು ಮಾಡ್ತಾರೆ.
ಹ್ಞೂ ಹ್ಞೂ ಮೊದಲು ಈಗ ಎಲ್ಲ ಕಂಪ್ಲೀಟ್ ಆಯಿತು ಸರ್, ಅಳತೆ ಮಾಡಿದ್ರಿ, ರೋಡ್ ಮಾಡಿದ್ರಿ, ಎಲ್ಲೆಲ್ಲಿ ಏನು ಬರಬೇಕು ಅಂತ ಎಲ್ಲ ಆಯಿತು ಸರ್.
ಮೊದಲು ಏನು ಹಾಕಿದ್ರಿ ಅಂತ ಅಲ್ವಾ? ಆಯಿತು.
ನೆಕ್ಸ್ಟ್ ಏನು ಮಾಡಿದ್ರಿ?
ನೆಕ್ಸ್ಟ್ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಭೂಮಿಯನ್ನು 6-6 ಅಡಿಗೆ ಲೈನ್ ಮಾಡ್ಕೊಳ್ತೀವಿ.
6-6 ಅಡಿಗೆ ಲೈನ್ ಮಾಡ್ತೀರಿ.
6-6 ಅಡಿಗೆ ಲೈನ್ ಮಾಡ್ತೀವಿ.
ಹಾಂ
6-6 ಲೈನ್ ಮಾಡ್ಬಿಟ್ಟು ಈ ಥರ ಡ್ರಿಪ್ ಇಟ್ಬಿಡ್ತೀವಿ.
ಹಾಂ, ಮೊದಲು
ಡ್ರಿಪ್ಪು ಫಸ್ಟು ಡ್ರಿಪ್ ಲೈನ್ ಮಾಡ್ಕೊಳ್ತೀವಿ.
ಹಾಂ. ಓಕೆ.
ಫಸ್ಟ್ ನಾವು ಪೈಪ್ ಲೈನು, ಡ್ರಿಪ್ ಲೈನು ಎಲ್ಲ ಉಳಿಸಿ ಗಿಳಿಸಿ ಎಲ್ಲ ರೆಡಿ ಮಾಡ್ತಾರೆ. ಮಾಲೀಕರಿಗೆ ಹೇಳ್ಬಿಡ್ತೀವಿ, ನೋಡಪ್ಪ ಬೇಲಿ ಒಳಗಡೆ ಉಳಿಸಿ ರೋಟಾವೇಟ್ರ್ ಹೊಡೆದ್ಬಿಟ್ಟು ಮಣ್ಣು ಕೆಂಪಾಗಿರ್ಬೇಕು, ಖಾಲಿ ಜಮೀನು ಕೊಡು ನನಗೆ, ಒಂದು ವಿಡಿಯೋ ಕಳಿಸ್ಕೊಡು, ಆಮೇಲೆ ಮಾತಾಡು ಅಂತೇಳಿ.
ಹ್ಞೂ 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 ಹ್ಞೂ
ತುಂಬ ಜನ ಏನು ಮಾಡ್ತಾರೆ ಅಂದರೆ ತುಂಬ ಸಾರಿ ಫೋನ್ ಮಾಡ್ತಾರೆ. ಆ ಫೋನ್ ಯಾರ್ದು ತಗೊಳಕ್ಕಾಗಲ್ಲ, ನಾನು ತಗೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಹೇಳ್ಬಿಟ್ಟಿರ್ತೀವಿ, ನಿಮ್ಮ ಜಮೀನು ಎಷ್ಟು ಅಡಿ ಅಗಲ ಇದೆ, ಎಷ್ಟು ಅಡಿ ಉದ್ದ ಇದೆ, ಎಷ್ಟು ಆಕಾರ ಇದೆ, ಬೋರಲ್ಲಿ ನೀರು ಎಷ್ಟು ಬರ್ತದೆ, ಆಮೇಲೆ ಫೆನ್ಸಿಂಗ್ ಹಾಕೊಂಡಿದ್ದೀರಾ, ಇದೆಲ್ಲ ಹಾಕಿದ್ಮೇಲೆ ನೀವೇನು ಮಾಡಿ ಅಂದರೆ ಕ್ಲೀನಾಗಿ ನೀರು ಉಳಿಸ್ಬಿಟ್ಟು ರೋಟಾವೇಟ್ರ್ ಹೊಡೆದ್ಬಿಟ್ಟು ಮಣ್ಣು ಕೆಂಪು ಮಾಡಿಬಿಟ್ಟು ನನಗೆ ವಿಡಿಯೋ ಕಳಿಸಿ ಅಂತ ಹೇಳ್ತೀವಿ.
ಹ್ಞೂ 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 ಮಣ್ಣು ಕೆಂಪು ಅದು ಎಲ್ಲ ಕಡೆ ಹೆಂಗಾಗತ್ತೆ?
ಖಾಲಿ ಮಾಡಿಕೊಡಿ ಅಂತ,
ಖಾಲಿ. ಹಾಂ, ಕೆಂಪು ಅಂದ್ರೆ ನಾನು ಇದನ್ನ ಹಾಂ ಹಾಂ ನಮ್ಮ ಕಡೆ ಕರ್ಲ್ ಅಂತಾರೆ, ಎರೆ ಅಂತಾರೆ.
ಕರ್ಲವನ್ನು ಖಾಲಿ ಮಾಡಿಕೊಟ್ಬಿಡಿ ಅಂತ, ಕಂಪ್ಲೀಟ್ ಖಾಲಿ ಮಾಡಿಕೊಟ್ಬಿಡಿ ಅಂದಾಗ ನಾವೇನು ಮಾಡ್ತೀವಿ ಅಂದರೆ ಫಸ್ಟು ಆ ನೀರು ಎಷ್ಟಿದೆ ಅಂತ ನೋಡಿಕೊಂಡು ಡ್ರಿಪ್ ಲೈನ್ ಮಾಡ್ಕೊಳ್ತೀವಿ.
ಹಾಂ, ಓಕೆ. ಹಾಂ. ಹ್ಞೂ ಹ್ಞೂ
ಡ್ರಿಪ್ ಲೈನ್ ಹಾಕೊಂಡು ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಗ್ರೀನ್ ಸೀಡಿಯಾ, ಒಂದು ಲೈನಲ್ಲಿ ನುಗ್ಗೆ ಹಾಕ್ತೀವಿ.
ಫಸ್ಟು.
ಫಸ್ಟ್ ನೋಡಿ ಇವಾಗ ನಿಮಗೆ ಇದೇನಾಗ್ತದೆ, ಇದು ಗ್ರೀನ್ ಸೀಡಿಯಾ ಲೈನು, ಇದು ಅಗಸೆ ಲೈನು, ಇದು ಅಗಸೆ, ಇದು ನುಗ್ಗೆ.
ಹ್ಞೂ ಹ್ಞೂ ಹಾಂ
6 ಅಡಿಗೆ ಒಂದೊಂದು ಲೈನ್ ಹಾಕೊಳ್ತೀವಿ. ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಗ್ರೀನ್ ಸೀಡಿಯಾ, ಒಂದು ಲೈನಲ್ಲಿ ನುಗ್ಗೆ ಹಾಕೊಳ್ತೀವಿ.
ಹ್ಞೂ ಹ್ಞೂ ಹಾಂ, ಎಲ್ಲ ಒಂದೇ ಲೈನ್ಗಲ್ಲ?
ಎಲ್ಲ ಒಂದೇ ಲೈನ್ಗಲ್ಲ,
ಓಕೆ, ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ
ನುಗ್ಗೆ ಒಂದು ಲೈನಲ್ಲಿ ಗ್ರೀನ್ ಸೀಡಿಯಾ
ಹಾಂ ಫಸ್ಟು.
ಫಸ್ಟು ಹಾಕ್ಬಿಡ್ತೀವಿ ಅದು.
ಓಕೆ. ಹ್ಞೂ ಹ್ಞೂ
ಅವಾಗ ಏನಾಗ್ತದೆ ಅಂದ್ರೆ ಅಗಸೆಯಿಂದ ಅಗಸೆ ಲೈನ್ಗೆ 18 ಫೀಟ್ ಗ್ಯಾಪ್ ಇರ್ತದೆ.
ಅಗಸೆಯಿಂದ ಅಗಸೆಗೆ 18 ಫೀಟು.
18 ಫೀಟು.
ಓಕೆ.
ನುಗ್ಗೆಯಿಂದ ನುಗ್ಗೆಗೆ 18 ಫೀಟ್ ಇರ್ತದೆ ಲೈನ್ಗೆ.
ಹಾಂ ಹಾಂ.
ಗ್ರೀನ್ ಸೀಡದಿಂದ ಗ್ರೀನ್ ಸೀಡಕ್ಕೆ 18 ಅಡಿ ಇರ್ತದೆ.
ಓಹೋ, ಬಾಳೆಯಿಂದ ಬಾಳೆಗೆ 18 ಅಡಿ ಇರ್ತದೆ.
18 ಅಡಿ ಇರ್ತದೆ.
ಒಟ್ಟು 18 ಅಡಿ ನೀವು ಮೇಂಟೈನ್ ಮಾಡ್ತೀರಿ ಎಲ್ಲದಕ್ಕೂ.
ಮೇಂಟೈನ್ ಮಾಡ್ತೀವಿ.
ಮತ್ತೆ ಇಲ್ಲೆಲ್ಲ ಕಾಣಿಸ್ತಿದೆ 18 ಅಡಿ ಕಾಣಿಸ್ತಾ ಇಲ್ಲ ಇದು ನುಗ್ಗೆ.
ಇಲ್ಲ ಅಲ್ಲ, ಇದು ನುಗ್ಗೆದ ಸಾಲು ಇದು.
ಹಾಂ,
ಈ ನುಗ್ಗೆಯಿಂದ ಆ ನುಗ್ಗೆಗೆ 18 ಅಡಿ.
18 ಅಡಿ. ಹಾಂ, ಇದಕ್ಕೆ ಇದಕ್ಕೆ ಅಲ್ಲ.
ಇಲ್ಲಿಂದ ಇಲ್ಲಿಗೆ, ಇಲ್ಲಿಗೆ ಇಲ್ಲಿಗಲ್ಲ, ಇಲ್ಲಿಗೆ ಇಲ್ಲಿಗೆ ನೀವು ಬೇಕಾದ್ರೆ 1 ಅಡಿ 1.25 ಅಡಿಗೆ ಹಾಕೊಳ್ಳಿ.
ಓಕೆ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಹಾಕೊಂಡು ಏನ್ ಮಾಡ್ತೀರಿ ನೀವೀಗ? ಈಗ ನೋಡಿ, ಇದು ಅಗಸೆ, ಇದು ಈಗ ನೋಡಿ ಈ ಗಿಡ ಮೋಸ್ಟ್ಲಿ ನಿಮಗೆ ಇದನ್ನ ನೀವು ಒಂದು ತಿಂಗಳು ಮೊದಲು ಬಂದಿದ್ರೆ ಇದು ದೊಡ್ಡ ಕಾಡು ತರ ಕಾಣೋದು ಇದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಈ ಹೈಟ್ ಹೋಗಿದ್ದು ಎಲ್ಲ ಗಿಡ ಇದೇ ಹೈಟ್ ಇತ್ತು.
ಹ್ಞೂ
ಅವ್ರು ಏನ್ ಮಾಡಿದಾರೆ ಅಂದ್ರೆ ಈಗ ಸ್ವಲ್ಪ ನಮ್ಗೆ ನೆರಳು ಬಿಸಿಲು ಬೇಕಲ್ವಾ, ಅದಕ್ಕೆ ಒಂದೊಂದನ್ನೇ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ನಿಯಂತ್ರಣ ತರ್ತಾ ಇದ್ದಾರೆ ಇದನ್ನ.
ಹ್ಞೂ ಹ್ಞೂ ಇದಕ್ಕೆ ಪೆಪ್ಪರ್ ಹಾಕ್ಬೋದು.
ಈಗ ಇಲ್ಲಿ ನೀವು ಪೆಪ್ಪರ್ ಹಾಕ್ಬೋದು, ಪೆಪ್ಪರ್ ಹಾಕ್ಬೋದು, ಹಾಕಿದ್ದಾರೆ ಈಗ ಆಲ್ರೆಡಿ ಪೆಪ್ಪರ್ ಹಾಕಿದ್ದಾರೆ. ಇದಕ್ಕೆ ಪೆಪ್ಪರ್ ಹಾಕ್ಬೋದು.
ಹ್ಞೂ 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 ಹ್ಞೂ
ನೀವು ಅಡಿಕೆಗೆ ಪೆಪ್ಪರ್ ಹಾಕ್ಬೇಕಾದ್ರೆ 3-4 ವರ್ಷ ಕಾಯ್ಬೇಕು.
ಹ್ಞೂ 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 ಹ್ಞೂ
ಅಡಿಕೆಗೆ ಪೆಪ್ಪರ್ ಹಾಕ್ಬೇಕಾದ್ರೆ ನಾವು ಈಗ 4-5 ವರ್ಷ ಕಾಯ್ಬೇಕು.
ಹ್ಞೂ
5 ವರ್ಷದಲ್ಲಿ ನೀವು ಇಲ್ಲಿ ಫಸಲೇ ತಗೊಂಡ್ಬಿಡ್ಬೋದಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅಗಸೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ನಾವು ಪೆಪ್ಪರ್ಗೆ.
ಹ್ಞೂ
ಮತ್ತೆ ಇಲ್ಲಿ ಇಷ್ಟು ಮಲ್ಚಿಂಗ್ ಹಾಕಿದಾರಲ್ಲ, ಇಷ್ಟು ನೋಡಿ ಇಲ್ಲಿ ಇದೆಯಲ್ಲ, ಇಲ್ಲಿ ನೋಡಿ ಇಲ್ಲಿ ಎಷ್ಟಿದೆ, ಇಲ್ಲ ಎಲ್ಲ ಕಸ ಕಡ್ಡಿ ನೋಡಿ.
ಹ್ಞೂ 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 ಹ್ಞೂ
ಇದೇನೆ ನೀವು ಜೀವಾಮೃತ ಹಾಕದೆ ಗೋಕೃಪಾಮೃತ ಹಾಕದೆ ಅನ್ನೋದಕ್ಕಿಂತ ಈ ರೀತಿ ಫಸ್ಟ್ ಕಸ ಕಡ್ಡಿ ಇರ್ಬೇಕು ನಿಮ್ಮ ಜಮೀನಲ್ಲಿ, ಇದೇ ಇರ್ಬೇಕು, ಇದೇ ನಿಜವಾದ ಇದು.
ಹ್ಞೂ ಇರಬೇಕು.
ಇದಿದ್ರೇನೆ ಜೀವಾಮೃತ ಗೋಕೃಪಾಮೃತ ಹಾಕಿದಾಗ ಅದು ಮನೆಯಲ್ಲಿ ಜೋಳ ಇದೆ, ಬದನೆಕಾಯಿ ಇದೆ, ಕಾಳಿದೆ ಅಂದಾಗ ನಾವು ರೊಟ್ಟಿ ಮಾಡಿ ತಿನ್ಬೋದು.
ಹ್ಞೂ
ನೆಂಟರನ್ನ ಬನ್ನಿ ಅಂದ್ಬಿಟ್ಟು ಮನೇಲಿ ಏನು ಇಲ್ದಿದ್ರೆ ಏನ್ ಮಾಡ್ತಾರೆ ಅವರು?
ಹ್ಮ್.
ಇದೇ ಆಹಾರ.
ಓ.
ಇದಿದ್ರೆ ಜೀವಾಮೃತ ಗೋಕೃಪಾಮೃತ ಕೆಲಸ ಮಾಡ್ತದೆ.
ಹ್ಮ್.
ಸುಮ್ಮನೆ ನಾನು ಜೀವಾಮೃತ ಹಾಕ್ಬಿಟ್ಟು ಒಂದು ಸೆಲ್ಫಿ ತಗೊಂಡು ಕಳಿಸ್ಬಿಡೋದಲ್ಲ, ಇದಿರಬೇಕು. ಇದಿದ್ದಾಗ ಭೂಮಿಗೆ ಎಲ್ಲಾ ಕ್ರಿಯೆಗಳು ಇಲ್ಲಿ ನಡೀತವೆ. ಈ ಭೂಮಿಗೆ ನಾನು ಹೇಳ್ತೀನಲ್ಲ, ಇನ್ನು ಇವತ್ತೇ ನೀರು ಬಿಟ್ಬಿಡ್ಲಿ ಇವರು, ಇನ್ನು 5 ವರ್ಷ ಆದ್ರೂ ಒಂದು ಗಿಡ ಸಾಯಲ್ಲ ಇಲ್ಲಿ. ಯಾಕೆಂದ್ರೆ ಭೂಮಿಲಿ ಅಷ್ಟು ಮಾಯಿಶ್ಚರ್ನ ಕಾಪಾಡ್ಕೊಳ್ತದೆ ಇದು.
ಹ್ಮ್.
ಗಿಡಕ್ಕೆ ಆ ಶಕ್ತಿ ಬಂದಿದೆ.
ಈಗ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಸರ್ ಹೇಳ್ತಿದ್ರು, ಮೊದಲು ಮಾಡಿದ್ದು ನೀವು ಕೆಲಸ ನೀರನ್ನ ಇಂಗಿಸುವಂತ ಕೆಲಸ.
ಹೌದು, ಹೌದು ಹೌದು ಹೌದು, ಹೇಳ್ತೀರಾ?
ಮೂರು ವಿಧಾನಗಳನ್ನ ಹೇಳ್ತಿದ್ರು, ಅದನ್ನ ಹೇಳಿ ನಮಗೆ. ಹಾ ಹಾ, ಹೇಳಿ ಏನದು? ಹಾ.
ಅದು ಏನಂದ್ರೆ, ಯಾವುದೇ ಜಮೀನು ನಾವೇನ್ ಮಾಡ್ಬೇಕಂದ್ರೆ,
ಹ್ಮ್.
ನಾವು ಬೀಳೋ ನೀರನ್ನ ಬೀಳುತ್ತದೆ, ಮಳೆ ನೀರು ಬೀಳುತ್ತದೆ, ಮಳೆ ನೀರು ಬೀಳುತ್ತೆ, ಬಿದ್ದದಾಗ ಹರಿಯುತ್ತೆ.
ಹ್ಮ್. ಮಳೆ ನೀರನ್ನ. ಹಾ ಹಾ.
ಹರಿಯೋದನ್ನ ನಾವು ಮೊದಲು ನಿಲ್ಲಿಸ್ಬೇಕು.
ಹರಿಯೋದನ್ನ ಮೊದಲು ನಿಲ್ಲಿಸ್ಬೇಕು.
ನಿಲ್ಲಿಸ್ಬೇಕು.
ಹ್ಮ್.
ನಿಲ್ಲಿಸಿದ್ನ ಅಲ್ಲಿ ಇಂಗಿಸ್ಬೇಕು.
ಹ್ಮ್.
ಬೀಳೋ ನೀರನ್ನ ಬೀಳುತ್ತದೆ ನೀರು, ಅದು ಹರಿಯಕ್ಕೆ ಶುರು ಆಗ್ತದೆ. ಹರಿಯೋದನ್ನ ನಿಲ್ಲಿಸ್ಬೇಕು, ನಿಲ್ಲಿಸಿದ್ನ ಇಂಗಿಸ್ಬೇಕು. ನಾವು ಇದನ್ನ ಏನು ಅಂದ್ರೆ, ಈ ತೋಟವನ್ನ ನಾವು ತಗೊಳ್ಳುವಾಗಲೇ ನಾವು ಏನು ಹೇಳ್ದಂದ್ರೆ, ನೋಡಪ್ಪ ಈ ತೋಟವನ್ನಂತೂ ನಾನು ಅದ್ಭುತವಾಗಿ ತೋಟ ಮಾಡ್ಕೊಡ್ತೀನಿ. ನಾವು ಯಾವ ತೋಟನೂ ಅಷ್ಟೇ 100% ಎಲ್ಲ ತೋಟದಲ್ಲಿ ನಾವು ಇನ್ವಾಲ್ವ್ ಆಗ್ತೀವಿ.
ಹ್ಮ್.
ಇಲ್ಲಿ ಮಾಡಿದ ಕೆಲಸ ಏನಂದ್ರೆ, ಈ ಭೂಮಿ ಏನಿದೆ ನಮ್ಮ ಕೃಷಿಯಲ್ಲಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಪೂರ್ವಕ್ಕೆ ಯಾವುದೇ ಜಮೀನಿಗೆ ಡೌನ್ ಇರಬೇಕು.
ಹ್ಮ್.
ಕೃಷಿಗೆ ಬಹಳ ಯೋಗ್ಯವಾದ ಜಮೀನಿದು ಪೂರ್ವಕ್ಕೆ, ಸೂರ್ಯ ಹುಟ್ಟೋದ್ ಕಡೆಗೆ ಡೌನ್ ಇರಬೇಕು.
ಪೂರ್ವಕ್ಕೆ, ಸೂರ್ಯ ಹುಟ್ಟೋ ಕಡೆ. ಓಕೆ. ಹ್ಮ್.
ಇದು ಕೃಷಿಗೆ ಬಹಳ ನಂಬರ್ 1 ಜಮೀನಿದು.
ಓಕೆ. ಹ್ಮ್.
ಇವ್ರು ಏನ್ ಮಾಡಿದ್ರು ಅಂದ್ರೆ, ನಮ್ಗೆ ಗೊತ್ತಿರೋಕ್ ಮೊದಲೇ ತಗೊಂಡ್ಬಿಟ್ಟಿದ್ರು ಇವರು, ಪರ್ಚೇಸ್ ಮಾಡ್ಬಿಟ್ಟು ಇವ್ರು ತಂದೆ ಮಗ ಬಂದಿದ್ರು, ಹೇಳಿದ್ರ ಬಂದಿದ್ರು ಅಂತ ಬಂದಿದ್ರು.
ಹ್ಮ್. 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 ಹ್ಮ್.
ಇದೇನಂದ್ರೆ ಇದು ಹೀಗೆ ವಿರುದ್ಧವಾಗಿದೆ, ಇದೇನ್ ತಪ್ಪೇನಿಲ್ಲ, ಬಟ್ ನಾವು ಅಲ್ಲಿ ಮಾಡೋ ಪ್ಲಾನ್ ಡಿಸೈನ್ ಚೇಂಜ್ ಮಾಡಬೇಕು.
ಹಾ ಹಾ ಹಾ.
ಪೂರ್ವಕ್ಕಿದ್ರೆ ಬಹಳ ಈಸಿ ಮೆಥಡ್. ಯಾಕೆಂತಂದ್ರೆ ಇದು ನಮಗೆ 1 ರೂಪಾಯಿ ಆಗ್ತದೆ ಅಂದ್ರೆ ಇದಕ್ಕೆ 1.25 ರೂಪಾಯಿ ಖರ್ಚು ಬೀಳ್ತದೆ.
ಹ್ಮ್. ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಇದೇನಾಗ್ತದೆ ಅಂದ್ರೆ, ಈ ರೀತಿ ಇದು ಪಶ್ಚಿಮಕ್ಕೆ ಡೌನ್ ಇರೋದ್ರಿಂದ ಪಶ್ಚಿಮ ಭಾಗಕ್ಕೆ ಬೇಗ ನರಳು ಬರ್ಬೇಕಂದ್ರೆ ನಾವು ಇಲ್ಲಿ ಅಡಿಕೆ ಹಾಕಿರೋದು.
ಹ್ಮ್. ಹ್ಮ್. ಹ್ಮ್.
3 ಗಂಟೆ ಮೇಲೆ ಪಶ್ಚಿಮದ ಬಿಸಿಲು ನಮ್ಮ ಇದ್ರ ಮೇಲೆ ತೋಟದ ಮೇಲೆ ಬೀಳಬಾರ್ದು.
ಹ್ಮ್.
ಬೆಳಿಗ್ಗೆದ ಬಿಸಿಲು ನಮಗೆ ಭಾರಿ ಒಳ್ಳೆಯದು.
ಹ್ಮ್.
ಈ ಕೆಲವರಿಗೆಲ್ಲ ಏನಾಗ್ತದೆ, ಭೂಮಿ ಆ ರೀತಿ ಹೋಗುತ್ತೆ. ನಾವೇ ಏನ್ ಮಾಡ್ತಂದ್ರೆ, ಇದು ಈ ತರ ಡೌನ್ ಇರೋದ್ರಿಂದ ನೋಡಿ ನಾವೇನ್ ಮಾಡ್ತಂದ್ರೆ, ಇದು ಒಂದು ಅಂದಾಜು ಒಂದು 100 ಅಡಿ ದೂರದಲ್ಲಿ, 100 ಅಡಿ ಅಂತರದಲ್ಲಿ ಇಲ್ಲೊಂದು ಡ್ರೈನೇಜ್ ಹೊಡ್ಕೊಂಡಿದೀವಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ನೋಡಿ, ಇದು ಡ್ರೈನೇಜ್, ಇದು ಇದೊಂದು ಡ್ರೈನೇಜ್,
ಹ್ಮ್. ಓಕೆ. ಹ್ಮ್. ಹ್ಮ್.
ಇದು ಡ್ರೈನೇಜ್ ಹೊಡ್ಕೊಂಡಿದೀವಿ.
ಹ್ಮ್.
ಆ ಕಡೆನೂ ರಸ್ತೆ ಇದೆ ನಿಮ್ಗೆ, ಅಲ್ಲಿ ಹೆಂಗ್ ರಸ್ತೆ ಬಿಟ್ಟೆ ಹಂಗೆ ರಸ್ತೆ ಇದೆ ನೋಡಿ.
ಹ್ಮ್.
ಇಲ್ಲೊಂದು ಡ್ರೈನೇಜ್ ಹೊಡ್ಕೊಂಡಿದೀವಿ, ಇಲ್ಲೊಂದು ಡ್ರೈನೇಜ್, ಅಲ್ಲಿ ಆ ಕಡೆ ರಸ್ತೆ ಇದೆ.
ಹ್ಮ್. ಹ್ಮ್. ಓಕೆ. ಉದ್ದೇಶ ಏನು?
ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಾವು ಒಂದು ಮಳೆ ನೀರು ಇಲ್ಲಿ ಮಳೆ ಬೀಳುತ್ತೆ, ಆ ಮಳೆ ನೀರು ಬಿದ್ದಿದ್ದಾಗ್ಲಿ ಈ ಜಮೀನು ನಾವು ಬಿಟ್ಟಿದ್ದ ನೀರಾಗ್ಲಿ ಅದೇನಾದರೂ ಬಂದ್ರೆ ಇಲ್ಲಿ ಇಂಗಬೇಕದು, ಇಂಗಬೇಕು, ಹರಿಯೋದಲ್ಲ,
ಹ್ಮ್ ಹ್ಮ್ ಇಲ್ಲಿ ಹಿಂಗಬೇಕು, ಹರಿಯೋದಲ್ಲ. ಓಕೆ, ಈ ಬಿಟ್ಟು ಬಿಟ್ಟಿದ್ರೆ ಹರಿದೋಗ್ತಿತ್ತು.
ಹರಿದೋಗ್ತಿತ್ತು ಅದು.
ಓಕೆ, ಅದಕ್ಕೆ ನೀವು ಟ್ರಂಚ್ ಮಾಡಿದಿರಿ, ಇಲ್ಲಿ ಹಿಂಗುತ್ತೆ ಅಂತ.
ಮತ್ತೆ ಇಲ್ಲಿ ಇಂಗುತ್ತೆ ಇದು, ಇದು ಒಂದು ಇಂಗುತ್ತೆ.
ಓಕೆ, ಹಾಂ,
ಮತ್ತೆ ಎರಡನೇದು ಏನಾಗುತ್ತೆ ಅಂತಂದ್ರೆ ಇದರಲ್ಲಿ ನಿಮಗೆ ಇದ್ರ ಮೇಲ್ಗಡೆ ಬದು ನಿರ್ಮಾಣ ಆಗ್ತದಲ್ಲ ನೋಡಿ.
ಹ್ಞೂ,
ಈಗ ನಮ್ಗೇನಾಗ್ತದೆ, ನಿಮ್ಗೆ ಇಲ್ಲಿ 2 ಅಡಿ ಜಾಗ ವೇಸ್ಟ್ ಅಂತ ಕಾಣಿಸ್ತದೆ. ಕೆಲವು ಏನೇನು ಮಾಡ್ತಾರೆ ಅಂದ್ರೆ ಈ ಬದು ಹಾಕೋದ್ರಿಂದ ಜಾಗ ವೇಸ್ಟ್ ಅಂತಾರೆ.
ಹಾಂ, ನೀವು ಬದು ನೀವು ನಿರ್ಮಾಣ ಮಾಡಿದ್ದಿದು.
ಮಾಡಿರೋದು ಬದು ನಿರ್ಮಾಣ ಮಾಡಿರೋದು ಇದು.
ಓಕೆ,
ಈ ಬದುನ ಏನ್ ಮಾಡಿದ್ರು ಅಂದ್ರೆ ಈ ಮಣ್ಣನ್ನು ತೆಗೆದು ಇದ್ರ ಮೇಲೆ ಹಾಕಿದಾಗ ಅದೇ ಬದು ಕ್ರಿಯೇಟ್ ಆಯ್ತು.
ಹ್ಞೂ
ಇವಾಗ ಏನಾಯ್ತು, ಇಲ್ಲಿ ನಿಮ್ಗೆ ಒಂದು 2-2.5 ಅಡಿ ಆಳ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೆ ನೀವು ಬೇಸಿಗೆಯಲ್ಲಿ ಸಿಕ್ಕಿದ್ದು ಕಸ ಕಡ್ಡಿನೆಲ್ಲ ಇಲ್ಲಿ ಹಾಕ್ಬೋದು.
ಹ್ಞೂ
ಇಲ್ಲೇನಾಗುತ್ತೆ, ನೀರೆಲ್ಲ ಇಲ್ಲೇನಾದ್ರೆ ಹಿಂಗಕ್ಕೆ ಶುರು ಆಗುತ್ತೆ ಇಲ್ಲಿ.
ಹ್ಞೂ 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 ಹ್ಞೂ
ಇದುವರೆಗೂ ಇವ್ರ ಜಮೀನಲ್ಲಿ ಈಗ ಇತ್ತೀಚೆಗೆ ಮಳೆ ಬಿದ್ದ ಮೇಲೆ ಒಂದು ತೊಟ್ಟು ನೀರು ಹೊರಗಡೆ ಹೋಗ್ತದೇನಪ್ಪ?
ಹ್ಞೂ
ಇಲ್ಲ, ಒಂದ್ ತೊಟ್ಟು ನೀರು ನಿಲ್ಲಲ್ಲ.
ಹೋಗಲ್ಲ. ಮೊದಲು ಏನಾಗೋದಂದ್ರೆ ಬಿದ್ದಿದ್ದ ಮಳೆ ನೀರೆಲ್ಲ ಎಲ್ಲ ಆಗೋದು ಕಂಪ್ಲೀಟ್.
ಹ್ಞೂ ಹರಿದು ಹೋಗ್ಬಿಡೋದು. ಹ್ಞೂ
ಈಗ 3 ದಿನ ಮಳೆ ಹುಯ್ಲಿ, 4 ದಿನ ಕಂಟಿನ್ಯೂ ಮಳೆ ಹುಯ್ಲಿ, ಈ ಜಮೀನಿಂದ ಒಂದು ಡ್ರಾಪ್ ನೀರು ಹೊರಗಡೆ ಹೋಗಲ್ಲ.
ಹ್ಞೂ ಸೊ ಮೊದಲು ನೀವು ಬಂದರೆ ಒಂದು ದಿಕ್ಕು ನೋಡ್ತೀರಿ, ಇದನ್ನೆಲ್ಲ ಮಾಡಿ ಆಮೇಲೆ ನೀರು ಇಂಗ್ಸೋದಕ್ಕೆ ಏನೇನು ಬೇಕು ಅದನ್ನೆಲ್ಲ ಪ್ಲ್ಯಾನ್ ಮಾಡ್ತೀರಿ.
ಹೌದು, ಹಾ ಮಾಡ್ತೀವಿ. ಹೌದು, ಅದು ಸೂರ್ಯನಿಗೆ ಅಭಿಮುಖವಾಗಿದೆಯಾ ವಿರುದ್ಧವಾಗಿದೆಯಾ ಅಂತ ನೋಡ್ತೀವಿ.
ಮತ್ತೆ ಈಗ ಇದು ವಿರುದ್ಧ ಬಿದ್ದಿದ್ದು ಇದನ್ನ ಅಭಿಮುಖವಾಗಿ ಹೇಗೆ ಮಾಡಿದಿರಿ ಇದನ್ನ? ಈ ಜಮೀನನ್ನು ಮಾಡಿದ್ರ ಅಥವಾ ಇಲ್ವಾ?
ಯಾವುದನ್ನ? ಇಲ್ಲ, ಇದು ಇದೇ ಥರ ಇದೆ, ಹೇಗಿದೆ ಹಾಗೇನೆ ಡಿಸೈನ್ ಮಾಡಿದ್ದೀವಿ,
ಹಾಂ ಹಾಂ, ಇದು ಹಿಂಗಿದ್ರೆ ಹಿಂಗೆ ಡಿಸೈನ್ ಮಾಡಿದಿರಿ.
ಹಿಂಗೆ ಡಿಸೈನ್ ಮಾಡಿದ್ದೀವಿ.
ಹಾಂ,
ಮತ್ತೆ ಆಮೇಲೆ ತೋಟ ಮಾಡುವಾಗ ನಾವು ಪಕ್ಕದಲ್ಲಿರೋರು ಏನು ತೋಟ ಮಾಡಿದ್ದಾರೆ ಅದನ್ನು ನೋಡ್ತೀವಿ, ಅದು ಮುಖ್ಯ.
ಓಹೋ, ಯಾಕೆ ಯಾಕೆ ಅದು? ಹ್ಞೂ
ಯಾಕೆ ಅಂತಂದ್ರೆ ಈಗ ಇವ್ರ ತೋಟದ ಮುಂದ್ಗಡೆ ಇದು ಪೂರ್ವದಲ್ಲಿ ಖಾಲಿ ಜಾಗ ಇದೆ, ಅವನ್ ಯಾರೋ ತೆಂಗಿನ ತೋಟ ಮಾಡಿದ್ರೆ ನಾವು ತೆಂಗಿನ ತೋಟ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಯಾಕೆ ಸರ್?
ಯಾಕೆಂತಂದ್ರೆ ಆ ತೆಂಗಿನ ಕೆಳಗಡೆ ನಮ್ಮ ತೆಂಗು ಬರಲ್ಲ.
ಓಹೋ, ಈಗ ಮಾಡಿದ ಮೇಲೆ ಅವ್ನು ಮಾಡಿದ್ನಪ್ಪ ಅವಾಗ ನಮ್ದೆಲ್ಲ ತೊಂದರೆ ಇಲ್ಲ.
ಯಾರು ತೊಂದರೆ ಇಲ್ಲ, ನಮ್ಮ ಗಿಡ ಮೇಲೆ ಬರ್ತಾ ಇರ್ತದೆ, ಅವನ್ ಕೆಳಗೆ ಬರ್ತಾ ಇರ್ತದೆ.
ಓಹೋ, ಓಕೆ,
ಆಮೇಲೆ ಅವನೇನಾದ್ರು ಮಾಡ್ಬಿಟ್ಟಿದ್ರೆ ನಾವು ಡಿಸೈನ್ ಚೇಂಜ್ ಮಾಡಬೇಕು.
ಹಾಂ,
ಇದು ಎಕ್ಸಾಂಪಲ್ ನಿಮ್ಗೆ ಅಲ್ಲಿದೆ ಮೇಲ್ಗಡೆ, ಅಲ್ಲಿ ಅಡಿಕೆ ಮಾಡಲಿಲ್ಲ ನಿಮ್ಗೆ.
ಓ ಓಕೆ, ಹಾಂ, ಏನೇನಿದೆಯಪ್ಪ ಇದರಲ್ಲಿ? ಹಾಂ ಹಾಂ, ದೊಡ್ಡ ಕತೆ ಇದೆ ಇದು.
ಆಯ್ತು. ಅಯ್ಯೋ, ಇದು ನಾವು ತಿಳ್ಕೊಂಡಿದ್ದು 1%, ಇನ್ನೂ 99% ಇದೆ.
ಹಾಂ ಹಾಂ ಹಾಂ
ಇದುವರೆಗೂ ನಾನು ಏನೇ ತಿಳ್ಕೊಂಡಿದ್ದು ಅದು 1%, ಇನ್ನು 99%.
ಹಾಂ
ಇಲ್ಲೇನಾಯ್ತಂದ್ರೆ ಈ ರೀತಿ ಇದು ಮಾಡ್ದು.
ಹ್ಞೂ
ಇಲ್ಲಿ ನೋಡಿ, ಇದು ದಾರಿ ನಿಮಗೆ ಫ್ರೀ ದಾರಿ ಆಯ್ತು ಇದು.
ಹ್ಞೂ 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 ಹ್ಞೂ
ಈಗ ಆ ಕಡೆನೂ ತೆಂಗಿದೆ, ಇಲ್ಲಿ ಬಾರ್ಡ್ರಲ್ಲಿ ತೆಂಗಿದೆ, ಇಲ್ಲಿ ನೋಡಿ ಸೆಂಟ್ರಲ್ ತೆಂಗಿದೆ. ಇಲ್ಲಿ ಒಂದು ದೊಡ್ಡ ಪೈಪ್ ಲೈನ್ ಹಾಕ್ಬಿಟ್ಟಿದ್ರು.
ಹ್ಞೂ
ಇಲ್ಲ ಅದು ಇದು ತಂದೆ ಮಗ ಭಾಳ ಸರ್ಕಸ್ ಮಾಡಿದ್ರು, ಇಲ್ಲ ಅದು ನಾವು ಅಷ್ಟು ಖರ್ಚು ಮಾಡಿದೀವಿ, ಅದನ್ನ ಏನು ಮಾಡೋದು ಅಂತ.
ಹ್ಞೂ
ತೋಟ ಚೆನ್ನಾಗಿ ಬರ್ಬೇಕಾ?
ಹ್ಞೂ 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 ಹ್ಞೂ
ಹ್ಞೂ, ತೆಗೀರಿ ಅದನ್ನ, ಕಣ್ಣು ಮುಚ್ಕೊಂಡು ತೆಗೀರಿ. ಇವತ್ತು ಅದು ತೆಗೀದೆ ಹೋಗಿದ್ರೆ ಇದು ಹೆಂಗಾಗದಪ್ಪ?
ತೋರಿಸ್ದೆ ಅವ್ರಿಗೆ ಪೈಪ್
ತೋರಿಸಿದ್ರು.
ಆಯ್ತಾ?
ಈಗ ಇನ್ನೊಂದು ಪ್ರಶ್ನೆ ಹಂಗೆ ಇದಕ್ಕೆ ಆ್ಯಡ್ ಮಾಡ್ಬಿಡ್ತೀನಿ.
ಹಾ,
ಈಗ ಹಾಗಾದ್ರೆ ಒಂದು ಮಳೆ ಹಿಂಗೋ ಕ್ರಿಯೆ ನಡೀತದೆ.
ಹೌದು.
ಹಾಗಾದ್ರೆ ನಮ್ಮ ಕಡೆ ಈಗ ಬೋರ್ ಇಲ್ಲಪ್ಪ, ನೀರ್ ಇದು ಇಲ್ಲ ಅನ್ಕೊಳ್ಳೋಣ, ಮಳೆ ಆಶ್ರಿತ ಇದರಲ್ಲೇ ಈ ಥರದ ತೋಟ ಮಾಡ್ಬೋದಾ ನೀವು ಮಳೆ ಆಶ್ರಯನ ನಂಬಿಕೊಂಡು?
ನಿಮಗೆ ಇದುವರೆಗೂ ಗೊತ್ತಿಲ್ಲದೆ ಇರೋದು, ತಿಳಿದೇ ಇರೋದು ಒಂದು ಸತ್ಯ ಹೇಳ. ನಿಮ್ಮನ್ನ ಇವತ್ತೇ ನಾನು ಫಸ್ಟ್ ಭೇಟಿ ಮಾಡಿರೋದು.
ಹೇಳಿ.
ಒಂದು ಸತ್ಯ ಹೇಳ.
ಹಾಂ.
ನಿಮ್ಮ 1 ಮೀಟರ್ 1 ಮೀಟರ್ ಜಾಗದಲ್ಲಿ, 1 ಮೀಟರ್ 1 ಮೀಟರ್ ಜಾಗದಲ್ಲಿ ಒಂದು ರಾತ್ರಿಗೆ 12 ಲೀಟರ್ ಇಬ್ನಿ ಬೀಳುತ್ತೆ.
ಹ್ಮ್ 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 12 ಲೀಟರ್ ಇಬ್ಬನಿ ಬೀಳುತ್ತೆ.
ಇಬ್ನಿ ಬೀಳುತ್ತೆ.
ಹಾ,
ಎಷ್ಟರಲ್ಲಿ?
1 ಲೀಟರ್ ಒಂದು ಹ್ಮ್
ಒಂದು ರಾತ್ರಿಗೆ. ರಾತ್ರಿಗೆ ಅಂದ್ರೆ ಸಾಯಂಕಾಲ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೂ ಬರೀ ಇಬ್ಬನಿಯ ನೀರು 1 ಮೀಟರ್ 1 ಮೀಟರ್ ಅಂದ್ರೆ 3 ಕಾಲಡಿ 3 ಕಾಲಡಿ ಅಲ್ಲಿಂದ 9 ಅಡಿ ಜಾಗದೊಳಗಡೆ ನಿಮಗೆ 12 ಲೀಟರ್ ನೀರು ಬೀಳುತ್ತೆ.
ಹ್ಮ್ ಹ್ಮ್ ಓಹೋ.
ನಿಮ್ದು 1 ಎಕರೆಗೆ 43,000 ಸ್ಕ್ವೇರ್ ಫೀಟು.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? 43,000 ಸ್ಕ್ವೇರ್ ಫೀಟ್ಗೆ ಒಂದು ರಾತ್ರಿಗೆ ಇಬ್ಬನಿ ನೀರು ಎಷ್ಟು ಬೀಳ್ಬೋದಲ್ಲಿ?
ಓಕೆ. ಓ, ಮಳೆನೇ ಆಗ್ಬೇಕಂತಿಲ್ಲ, ಇಬ್ಬನಿನೂ ಸಾಕು.
ಇಲ್ಲ, ಮಳೆ ಆಗ್ಬೇಕು ಅಂತಿಲ್ಲ. 45 ವರ್ಷದ ಹಿಂದೆ ಕರ್ನಾಟಕದ ಇತಿಹಾಸ ತಗೊಳ್ಳಿ, ಒಬ್ರು IAS officer ಇದ್ರು ಈ ಇಬ್ಬನಿ ನೀರಲ್ಲಿ ಕೃಷಿ ಮಾಡಕ್ಕೆ ಅಂತ.
ಹಾ.
48 ವರ್ಷದ ಹಿಂದೆ ಕರ್ನಾಟಕ ಸರ್ಕಾರದಲ್ಲಿ ಇಬ್ಬನಿಯಲ್ಲಿ ನೀರು ಮಾಡಕ್ಕೆ ಅಂದ್ಬಿಟ್ಟು IAS ಅಧಿಕಾರಿ ಒಬ್ಬನ್ನ ಅಧ್ಯಕ್ಷರು ಮಾಡಿದ್ರು. ಡ್ರಿಪ್ ಕಂಪನಿಯವರು ಆ ಪೋಸ್ಟ್ ನ ತೆಗೆದಾಕಿಸಿದ್ರು.
ಹ್ಮ್
ಯಾಕೆಂದ್ರೆ ಅವರೆಲ್ಲರೂ ಈ ಮೆಥಡ್ ಅನ್ನ ಅನುಸರಿಸ್ಬಿಟ್ರೆ ಅವ್ರೇನ್ ಮಣ್ಣ ತಿನ್ನೋದು ಡ್ರಿಪ್ ಪೈಪ್ನವರು.
ಹ್ಮ್ ಹ್ಮ್
1.5 ಲಕ್ಷ ಲೀಟ್ರ್ ಒಂದು ನೈಟ್ಗೆ, 1 ಎಕರೆಗೆ 1.5 ಲಕ್ಷ.
ಒಂದು ನೈಟಿಗೆ ಲೆಕ್ಕ ಮಾಡಿದ್ರಿ 1.5 ಲಕ್ಷ ಲೀಟರ್ ಆಲ್ರೆಡಿ ಪ್ರಕೃತಿನೇ ಕೊಡ್ತಾ ಇದೆ.
ಹಾ, ಕೊಡ್ತಾ ಇದೆ ಪುಕ್ಷಾಟೆ. ಇವತ್ತು ನಿಮ್ಮ ಹುಬ್ಳಿ, ಧಾರವಾಡ, ಬೆಳಗಾಂ, ಬಿಜಾಪುರದಲ್ಲಿ ಮಳೆ ಬಂದಾಗ ಎಲ್ಲರೂ ಒಬ್ರು ಗಂಜಿ ಕೇಂದ್ರದಲ್ಲಿ ಇರ್ತಾರೆ, ಹೌದಾ?
ಹಾ ಹಾ
3 ದಿನ ಕಳೆದ ಮೇಲೆ ಅವ್ರ ಊರಿಗೆ ಹೋದ್ಮೇಲೆ ಕೊಡ ತಗೊಂಡು ನೀರು ಕೊಯ್ತಾರೆ.
ಹಾ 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 ಏನ್ ಹೇಳ್ರಿ?
ಕಾರಣ ಏನ್ ಗೊತ್ತಾ ಇದಕ್ಕೆ?
ಹಾ.
ನಮ್ಮ ಪ್ರತಿ ವರ್ಷ ಪ್ರತಿ ರಾಜ್ಯದಲ್ಲೂ ಪ್ರತಿ ಗ್ರಾಮದಲ್ಲೂ ಬೀಳೋ ನೀರು ಯಾವತ್ತೂ ಕಡಿಮೆ ಆಗಿಲ್ಲ ಮಳೆ.
ಹ್ಮ್
ಆದರೆ ಮೇಲ್ ಬೀಳೋ ಮಳೆ ಡಿಸೆಂಬರಲ್ಲಿ ಬಿದ್ದಿರ್ಬೋದು, ಡಿಸೆಂಬರ್ ಬಿದ್ದಿರ್ಬೋದು, ಜೂನಲ್ಲಿ ಬಿದ್ದಿರ್ಬೋದು, ಸರಾಸರಿ ಮಳೆ ಎವರೇಜ್ ಒಂದೇ, ಹೌದಾ?
ಹ್ಮ್
ಒಂದೇ. 5 ಇಂಚು ಮುಂದೆ 5 ಇಂಚು ಹಿಂದೆ ಇರ್ತದಷ್ಟೇ, ಎವರೇಜ್ ಒಂದೇನೆ.
ಹ್ಮ್ ಹ್ಮ್
ಈ ಮಳೆ ನೀರು ಬಿದ್ದದನ್ನ ಹಿಡ್ಕೊಳ್ಳಲಿಕ್ಕೆ ಆರ್ಗಾನಿಕ್ ಕಾರ್ಬನ್ ಇಲ್ಲ ಭೂಮಿ ಒಳಗಡೆ.
ಓ, ಅದನ್ನ ಹಾಳು ಮಾಡ್ಬಿಟ್ಟಿದೀವಿ.
ಅದನ್ನ ಹಾಳು ಮಾಡಿ ಏನಂದ್ರೆ ನೀರು ಹರಿಯೋ ತರ ಮಾಡಿದೀವಿ.
ಓಕೆ.
ಈ ಹರಿಯೋ ತರ ಮಾಡೋದು ನಿಲ್ಸಕ್ಕೆ ನಾವು ಒಂದು ಮಾಡೋದು ಏನಪ್ಪ ಅಂದ್ರೆ, ನಮ್ಮ ಭೂಮಿಗೆ 1 kg ತೊಪ್ಪೆ ಹಾಕಿದ್ರೆ 30 ಲೀಟರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ.
ಹ್ಮ್ ಹ್ಮ್
1 kg ದನದ ತೊಪ್ಪೆಯನ್ನ ಭೂಮಿಗೆ ಮಿಕ್ಸ್ ಮಾಡಿದ್ರೆ 30 ಲೀಟರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ.
ಓಕೆ.
ಅದೇ ನೀವು 1 kg ಸತ್ತೆಯನ್ನ ಭೂಮಿ ಒಳಗಡೆ ಮಿಕ್ಸ್ ಮಾಡಿದ್ರೆ 120 ಲೀಟರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ.
ಹ್ಮ್ ಹ್ಮ್ ಓಕೆ.
ನಾವು ಏನು ಮಾಡಿದೀವಿ ಅಂದರೆ ಮಳೆ ನೀರು ಬಿದ್ದಿದ್ನ ಭೂಮಿ ಹಿಡ್ಕೊಳ್ಳೋಕೆ ಆರ್ಗಾನಿಕ್ ಕಾರ್ಬನ್ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ ಇವತ್ತು. ಯಾವ ಕೃಷಿ ಅಧಿಕಾರಿನೂ ಮಾತಾಡ್ತಾ ಇಲ್ಲ, ಯಾವ ರಾಜಕಾರಣಿನೂ ಮಾತಾಡ್ತಾ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. ನೀವು ಇವತ್ತು ನಿಮ್ಮ ಜೋಳಕ್ಕೆ ಕಡ್ಡಿಗೆ ಬೆಂಕಿ ಹಾಕ್ತೀರಲ್ವಾ, ಅದನ್ನ ಭೂಮಿ ಒಳಗಡೆ ಮಿಕ್ಸ್ ಮಾಡಿ ನಿಮ್ಮ ಭೂಮಿಗೆ ಮಳೆ ನೀರು ಬಿದ್ದಿದ್ದು ಸಾಕು.
ಹ್ಞೂ ಹ್ಞೂ
ಸರ್, ಇದೊಂದು ಡೌಟು, ಈ 12 ಲೀಟರ್ ಬರೀ ವಿಂಟರ್ ಸೀಸನ್ ಅಲ್ಲಿ ಬರುತ್ತಾ ಅಥವಾ any summer ಯಾವುದೇ
ಹ್ಞೂ
Every day,
every day 365 days?
ಬೇಸಿಗೆ.
ಒಂದೇ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ.
ಹಾಂ.
ನಿಮ್ಮ ಸ್ನೇಹಿತರ ಮನೆಗೆ ಹೋಗ್ತೀರಿ ರಾತ್ರಿ 7 ಗಂಟೆ 8 ಊಟಕ್ಕೆ ಕರೆದಿದ್ದಾರೆ, 8 ಗಂಟೆಗೆ ತಗೊಂಡು ಗಾಡಿ ನಿಲ್ಲಿಸ್ತೀರಿ.
ಓಕೆ. ಹ್ಞೂ ಹ್ಞೂ
ಊಟ ಮಾಡಿ ಹೊರಗಡೆ ಬರುವಾಗ 10 ಗಂಟೆ 11 ಗಂಟೆ ಆಗ್ತದೆ.
ಹ್ಞೂ
ಮೋಟರ್ ಸೈಕಲ್ ಸೀಟ್ ಮೇಲ್ಗಡೆ ಕೈ ಹಾಕ್ತೀರಿ, ಏನಿರುತ್ತೆ ಸೀಟ್ ಮೇಲೆ?
ಇಬ್ಬನಿ ಇರುತ್ತೆ, ನೀರಿರುತ್ತೆ.
3 ಗಂಟೆಗೇನೆ ಅಲ್ಲಿ ಕುತ್ಕೊಳ್ಳೋಕೆ ಆಗದಿರೋಷ್ಟು ನೀರು ಬಂದಿದೆ ಅಂದ್ರೆ ರಾತ್ರಿ ಎಲ್ಲ ನೀರು ಎಷ್ಟು ಬಿದ್ದಿರ್ಬೋದು
ಓಕೆ.
ಅಲ್ವಾ? ಇವತ್ತು ಅರಣ್ಯ ಉಳಿದಿರೋದು ಯಾವುದರಿಂದ?
ಇಬ್ಬನಿ.
ಯಾವ ಡ್ರಿಪ್ಪಿಂದ, ಯಾವ ಬೋರಿಂದ, ಯಾವ ನೀರಿಂದ, ಯಾವ ನದಿಯಿಂದ, ಯಾರು ಉಯ್ದಿರೋದ್ರಿಂದ? ಎಷ್ಟು ಯೋಚನೆ ಮಾಡೋದು ಬೇಡವಾ? ನಿಮ್ಮ ತೋಟದಲ್ಲಿ ಮಾವಿನ ಹಣ್ಣು ಆದಾಗಲೇ ಬೆಟ್ಟದಲ್ಲಿರೋ ಮರದಲ್ಲೂ ಮಾವಿನ ಹಣ್ಣಾಗಿದೆ.
ಹಾಂ.
ನಿಮ್ಮ ತೋಟದಲ್ಲಿ ನೇರಳೆ ಹಣ್ಣಾಗಿದ್ದಿ ನಾನೇ ಅಲ್ಲಿ ಆಗಿದೆ. ಅದೇ ನೀವು ಗೊಬ್ಬರ ಹಾಕಿದ್ದೀರಿ, ಔಷಧಿ ಕೊಟ್ಟಿದ್ದೀರಿ, ಅದಕ್ಕೇನೇನೋ ಟ್ರ್ಯಾಪ್ ಕಟ್ಟಿದ್ದೀರಿ, ಅಲ್ಲಿ ಏನೂ ಕಟ್ಟಿಲ್ಲ, ಬಂದಿಲ್ವಾ? ಅದು ಇಬ್ಬನಿ ನೀರೇ.
ಓ.
ಇದು ಒಂದನ್ನ ದಯಮಾಡಿ ಯಾವುದೋ ಸರ್ಕಾರದ ಗಮನ ತಗೊಂಡು ಬನ್ನಿ. ಇವ್ರೇನು ಮಾಡೋದು ಬೇಡ. ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡ್ಕೊಂಡ್ರೆ ಸಾಕು, ಇನ್ಯಾವ ಸರ್ಕಸ್ ಮಾಡೋದು ಬೇಡ. ಇವತ್ತು 1 kg urea ಹಾಕಿದ್ರೆ 2000 ಲೀಟರ್ ನೀರು ಹಿಡಿಯೋದನ್ನ ಕಳ್ಕೊಳ್ತದೆ ಭೂಮಿ. ಹರಿತಾ ಇದೆ, ಎಲ್ಲ ಹರಿದು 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 ಹೋಗ್ತಾ ಇದೆ.
ಹಾಂ.
ಅಣೆಕಟ್ಟು ದಾಟಿ ಸಮುದ್ರ ಸೇರ್ತಾ ಇದೆ ನೀರೆಲ್ಲ, ನೀರು ಇಂಗ್ತಾ ಇಲ್ಲ.